ಉಡುಪಿ ಜಿಲ್ಲೆಯ ನೀಲಾವರದಲ್ಲಿ ರಸ್ತೆ ಪಕ್ಕದಲ್ಲಿ ಅಗ್ನಿ ಆಕಸ್ಮಿಕ ಸಂಭವಿಸಿದೆ. ಜೈನಿತ್ ಡೈ ಮೇಕರ್ ಇಂಡಸ್ಟ್ರಿ ಸಮೀಪದ ರಸ್ತೆಯಲ್ಲಿ ಅಗ್ನಿ ಆಕಸ್ಮಿಕ ಸಂಭವಿಸಿದ್ದು, ಅಗ್ನಿ ಅವಘಡದಿಂದ ರಸ್ತೆ ಪಕ್ಕದ ತೆಂಗು ಅಡಿಕೆ ತೋಟಕ್ಕೆ ದೊಡ್ಡ ಹಾನಿಯಾಗಿದೆ. ಅಗ್ನಿ ಆಕಸ್ಮಿಕದಿಂದ ಸುಟ್ಟು ಕರಕಲಾಗಿದೆ ತೋಟದಲ್ಲಿದ್ದ ಮರಗಳು. ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸೋ ಕಾರ್ಯ ಯಶಸ್ವಿಯಾಗಿಸಿದ್ದಾರೆ. ರಸ್ತೆ ಪಕ್ಕ ಎಸೆದಿದ್ದ ಸಿಗರೇಟ್ನಿಂದ ಈ ಬೆಂಕಿ ಹೊತ್ಕೊಂಡಿದೆ ಅಂತ ಅನುಮಾನ ಪಡ್ತಾ ಇದ್ದಾರೆ. ಬೆಂಕಿಯ ವ್ಯಾಪ್ತಿ ಹೆಂಗಿತ್ತು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಡ್ರೋನ್ನಲ್ಲಿ ಸೆರೆಯಾಗಿರೋ ದೃಶ್ಯ ಇದು. ಸಿಗರೇಟ್ ಸೇದಿ ಎಸೆದಿದ್ರಿಂದ ಬೆಂಕಿ ಕಿಡಿ ಹೊತ್ಕೊಂಡಿದೆ ಅಂತ ಹೇಳ್ತಿದ್ದಾರೆ. ಅಡಿಕೆ, ತೆಂಗು ಮರಗಳೆಲ್ಲ ಸುಟ್ಟು ಭಸ್ಮ ಆಗೋಗಿವೆ. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅಗ್ನಿ ಆಕಸ್ಮಿಕದಿಂದ ಸುಟ್ಟು ಕರಕಲಾಗಿದೆ ತೋಟದಲ್ಲಿದ್ದ ಮರಗಳು. ಅಗ್ನಿಶಾಮಕ ದಳದ ಸಿಬ್ಬಂದಿ ಬೆಂಕಿ ನಂದಿಸೋ ಕಾರ್ಯ ಯಶಸ್ವಿಯಾಗಿಸಿದ್ದಾರೆ. ರಸ್ತೆ ಪಕ್ಕ ಎಸೆದಿದ್ದ ಸಿಗರೇಟ್ನಿಂದ ಈ ಬೆಂಕಿ ಹೊತ್ಕೊಂಡಿದೆ ಅಂತ ಅನುಮಾನ ಪಡ್ತಾ ಇದ್ದಾರೆ. ಬೆಂಕಿಯ ವ್ಯಾಪ್ತಿ ಹೆಂಗಿತ್ತು ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ. ಡ್ರೋನ್ನಲ್ಲಿ ಸೆರೆಯಾಗಿರೋ ದೃಶ್ಯ ಇದು. ಸಿಗರೇಟ್ ಸೇದಿ ಎಸೆದಿದ್ರಿಂದ ಬೆಂಕಿ ಕಿಡಿ ಹೊತ್ಕೊಂಡಿದೆ ಅಂತ ಹೇಳ್ತಿದ್ದಾರೆ. ಅಡಿಕೆ, ತೆಂಗು ಮರಗಳೆಲ್ಲ ಸುಟ್ಟು ಭಸ್ಮ ಆಗೋಗಿವೆ. ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿ ನಂದಿಸೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.